Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಮಹೇಶ ಮತ್ತು ಶಾರ್ವರಿರವರು ಮಾತನಾಡುತ್ತಿರುತ್ತಾರೆ. ಶಾರ್ವರಿರವರು ಮಹೇಶರಿಗೆ ಬೆದರಿಕೆ ಹಾಕುತ್ತಾರೆ. ನಾನು ದೆಹಲಿಗೆ ಹೋಗುತ್ತಿದ್ದೇನೆ, ನಿಮ್ಮ ಅಣ್ಣನ ಕಂಪನಿ ಕಷ್ಟದಲ್ಲಿದೆ, ನಾನು ಹೋಗಿ ಸಹಾಯ ಮಾಡಬೇಕು, ನನ್ನನ್ನು ತಡೆಯಬೇಡಿ, ನಾನು ಬದಲಾಗಿದ್ದೇನೆ, ನನ್ನನ್ನು ನಂಬಿ ಎನ್ನುತ್ತಾರೆ. ನಂತರ ನನ್ನನ್ನು ತಡೆದರೆ ನಿಮಗೇ ತೊಂದರೆ, ನಾನು ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ ಎನ್ನುತ್ತಾರೆ. ಆಗ ಮಹೇಶ್ ರವರು, ನೀನು ಏನು ಮಾಡಬೇಡ, ನಾವು ನಮ್ಮ ಅತ್ತಿಗೆಯನ್ನು ಕಳೆದುಕೊಂಡು ಈಗಾಗಲೇ ದುಃಖದಲ್ಲಿದ್ದೇವೆ, ಬೇರೆ ಇನ್ಯಾರಿಗಾದರೂ ಏನಾದರೂ ಆದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನಮಗಿಲ್ಲ, ನಾನು ನಿನಗೆ ಏನೂ ಮಾಡುವುದಿಲ್ಲ, ನಿನ್ನನ್ನು ತಡೆಯುವುದಿಲ್ಲ, ನೀನು ನಮಗೆ ಯಾವುದೇ ರೀತಿಯ ತೊಂದರೆಯನ್ನು ಮಾಡಬೇಡ ಎನ್ನುತ್ತಾರೆ. ಆಗ ಶಾರ್ವರಿರವರು, ನನಗೆ ಈ ಆಸ್ತಿಯ ಅಧಿಕಾರ ಯಾವುದೂ ಬೇಡ ರೀ, ನನಗೆ ನಿಮ್ಮ ಪ್ರೀತಿ ಬೇಕು ಅಷ್ಟೇ, ನನ್ನನ್ನು ನಂಬಿ ಎನ್ನುತ್ತಾಳೆ. ನಂತರ ತಾನು ದೆಹಲಿಗೆ ಹೋಗುವುದನ್ನು ಮನೆಯವರ ಹತ್ತಿರ ತಿಳಿಸಿ ಸಮರ್ಥ್ ಜೊತೆ ಏರ್ಪೋರ್ಟಿಗೆ ಹೋಗುತ್ತಾಳೆ. ಸಮರ್ಥ್ ಶಾರ್ವರಿರವರನ್ನು ಏರ್ಪೋರ್ಟ್ಗೆ ಬಿಟ್ಟು ಮಾಧವ್ರವರ ಮನೆಗೆ ಬರುತ್ತಾನೆ. ಆಗ ಮಾಧವ್ರವರು ಸಮರ್ಥಿಗೆ ತುಳಸಿಯವರನ್ನು ಮೇಡಮ್ ಎನ್ನಬೇಡ, ಅಮ್ಮ ಎಂದು ಕರೆ ಎನ್ನುತ್ತಾರೆ. ಅಮ್ಮ ಎನ್ನುವುದು ಬೆಲೆ ಕಟ್ಟಲು ಆಗದಂಥ ವಸ್ತು ಎನ್ನುತ್ತಾರೆ. ನಂತರ ಸಮರ್ಥ್ ತುಳಸಿಯನ್ನು ನೋಡಲು ರೂಮ್ಗೆ ಹೋಗುತ್ತಾನೆ. ಅಲ್ಲಿ ಹೇಗಿದ್ದೀರಾ ಅಮ್ಮ ಎನ್ನಲು ಹೋಗಿ ಅದರ ಬದಲಾಗಿ ಹೇಗಿದ್ದೀರಾ ಮೇಡಮ್ ಅನ್ನುತ್ತಾನೆ. ಅಲ್ಲಿ ಅವಿನಾಶ್ ರವರು ತುಳಸಿಗೆ ಊಟ ಮಾಡಿಸುತ್ತಿರುತ್ತಾರೆ. ಆಗ ತುಳಸಿರವರು ಮನಸ್ಸಿನಲ್ಲಿಯೇ ಸಮರ್ಥ್ ನನಗೆ ಒಂದು ತುತ್ತನ್ನಾದರೂ ತಿನ್ನಿಸು ಎನ್ನುತ್ತಾರೆ. ಸಮರ್ಥ್ ಆಗ ಮನಸ್ಸಿನಲ್ಲಿಯೇ ನಾನು ನಿಮಗೆ ಒಂದು ತುತ್ತು ಅನ್ನವನ್ನು ತಿನ್ನಿಸಲಾಗದ ದುರದೃಷ್ಟನಾಗಿ ಬಿಟ್ಟೆ ಅಮ್ಮ ಎನ್ನುತ್ತಾನೆ ಮತ್ತು ಅಲ್ಲಿಂದ ಎದ್ದು ಹೋಗುತ್ತಾನೆ.